ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನಲ್ಗೆ ಸ್ವಾಗತ. ತಿರುಪತಿ ತಿಮ್ಮಪ್ಪನ ಲಾಡು ತಯಾರು ಮಾಡೋದ್ರಲ್ಲಿ ಕಲಬೆರಕೆ ಮಾಡಿದ್ದ ಆಂಧ್ರಪ್ರದೇಶದ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ಪಾರ್ಟಿ ಇದ್ದವರು Y V Subbareddy. Y S R C P party ಅಧಿಕಾರದಲ್ಲಿದ್ದಾಗ why we Subbareddy ಅವರು ಟಿಟಿಡಿ ಚೇರ್ಮನ್ ಆಗಿದ್ರು. ಮೊನ್ನೆ ನಡೆದ ಪ್ರಸಾದ ಕಲಬೆರಕೆ ವಿಷಯದಲ್ಲಿ N D D B C A L F laboratory ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಫೇಕ್. ಚಂದ್ರಬಾಬು ನಾಯ್ಡು ಅವರು ನಮ್ಮನ್ನ ರೋಡಿಗೆ ಎಳಿತಾ ಇದ್ದಾರೆ, ನಾಲಿಗೆ ಇಲ್ಲದ ನರ ನೂರ್ ಮಾತಾಡುತ್ತೆ ಅಂತ why we Subbareddy ಅವರು ದಯವಿಟ್ಟು ಅಸಲಿ ಸತ್ಯ ಏನು ಅಂತ ಜನಕ್ಕೆ ಗೊತ್ತಾಗ್ಲಿ ಅಂತ ಅವರು ಹೈಕೋರ್ಟ್ ಅಲ್ಲಿ ಅರ್ಜಿ ಹಾಕೊಂಡ್ರು. ಗುರು, ಟೆಸ್ಟ್ ಕಂಪ್ಲೀಟ್ ಆಗಿ ರಿಪೋರ್ಟ್ ಬಂದಿರೋದು ಗವರ್ನಮೆಂಟ್ ಲ್ಯಾಬೊರೇಟರಿಯಿಂದ. ಇವ್ನ್ ಯಾರೋ ಅದನ್ನೇ ಫೇಕ್ ಅಂತಿದ್ದಾನಲ್ಲ, ಇವನ್ ಜನರನ್ನ ಬಕ್ರಾ ಮಾಡ್ತಿದ್ದಾನೋ ಅಥವಾ ಇವನೇ ಜನಗಳ ಮಧ್ಯೆ ಹೋಗಿ ಬಕ್ರಾ ಆಗ್ತಿದ್ದಾನೋ ಅಂತ ಗೊತ್ತಾಗ್ತಾ ಇಲ್ಲ. ಅದೇನು ಅಂತ ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇನ್ನು ಪ್ರಸಾದ ಕಲಬೆರಕೆ ಮಾಡಿರೋರು ಇದ್ದ ಆಹಾರ ಮತ್ತು ವಿತರಣೆ ವಿಭಾಗದ ಸಚಿವ ಪ್ರಹ್ಲಾದ ಜೋಶಿ ಅವರು ಮತ್ತೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಆಕ್ಷನ್ ತಗೊಂಡು ತನಿಖೆ ಮಾಡಬೇಕು ಅಂತ ಹೇಳ್ತು. ಇನ್ನೊಂದ್ ಕಡೆ ಈ ವಿಷಯ ನಡೆದ್ಮೇಲೆ ಕರ್ನಾಟಕದ ಗವರ್ನಮೆಂಟ್ ಒಂದು ಗಟ್ಟಿ ನಿರ್ಧಾರ ತಗೋತು. ಅದೇನೆಂದ್ರೆ ಇನ್ಮೇಲಿಂದ ಕರ್ನಾಟಕದ ಗವರ್ನಮೆಂಟ್ ಅಂಡರಲ್ಲಿ ಬರೋ ಯಾವ್ಯಾವ ದೇವಸ್ಥಾನಗಳಿದಾವೋ ಆ ದೇವಸ್ಥಾನಗಳಲ್ಲಿ ಪ್ರಸಾದ ಆಗ್ಲಿ, ಅನ್ನದಾಸೋಹ ಆಗ್ಲಿ ಅಥವಾ ಅಭಿಷೇಕ ಆಗ್ಲಿ ಎಲ್ಲದಕ್ಕೂ ಕಂಪಲ್ಸರಿ ಶುದ್ಧ ನಂದಿನಿ ತುಪ್ಪನ ಯೂಸ್ ಮಾಡಬೇಕು. ಇನ್ ಕೇಸ್ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಬೆರಕೆ ತುಪ್ಪನ ಯೂಸ್ ಮಾಡಬಾರ್ದು. ಒಂದ್ ವೇಳೆ ಆತರ ಏನಾದ್ರೂ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಅವ್ರ ವಿರುದ್ಧ ಆಕ್ಷನ್ ತಗೋಬೇಕಾಗುತ್ತೆ ಅಂತ ಹೇಳ್ತು. ಸ್ನೇಹಿತರೆ, ಇಂಥದ್ದೆಲ್ಲ ಅವಾಗವಾಗ ನಡೀತಾ ಇರುತ್ತೆ, ಇದನ್ನ ಹೇಳೋರಿರಲ್ಲ ಕೇಳೋರಿರಲ್ಲ, ಇದರಿಂದ ಇನ್ ಮುಂದೆನೂ ನಡೆಯುತ್ತೆ ಅಂತ ಆಂಧ್ರ ಪ್ರದೇಶದ ಡಿಪ್ಯೂಟಿ ಸಿಎಂ ಪವನ್ ಕಲ್ಯಾಣ್ ಅವರು ಪ್ರೆಸ್ ಮೀಟ್ ಅಲ್ಲಿ ಒಂದ್ ಮಾತು ಹೇಳಿದ್ರು. ಅದೇನೆಂದ್ರೆ ಭಾರತ ದೇಶದ ಸನಾತನ ಧರ್ಮದ ರಕ್ಷಣೆಗಾಗಿ ಒಂದು ಮಂಡಳಿನ ನಿರ್ಮಾಣ ಮಾಡಬೇಕು, ಭಾರತ ದೇಶದಲ್ಲಿರೋ ಎಲ್ಲಾ ದೇವಸ್ಥಾನಗಳ ಬೋರ್ಡ್ಗಳು ಈ ಸನಾತನ ಧರ್ಮ ರಕ್ಷಣಾ ಮಂಡಳಿ ಕೆಳಗೆ ಇರಬೇಕು ಅಂತ ಹೇಳಿದ್ರು. ಸ್ನೇಹಿತರೆ, ಸನಾತನ ಧರ್ಮ ರಕ್ಷಣಾ ಮಂಡಳಿ ನಿರ್ಮಾಣ ಆಗ್ಬೇಕು ಅನ್ನೋದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.